ವಿದ್ಯೆ ಬಂತು, ವಿನಯ ಹೋಯ್ತು. ಶ್ರದ್ಧೆ ಬಂತು, ವಿವೇಚನೆ ಹೋಯಿತು. ಸಮೃದ್ಧಿ ಬಂತು, ಸಂಸ್ಕೃತಿ ಹೋಯಿತು. ವಿಜ್ಞಾನ ಬಂತು, ಸಮಾಧಾನ ಹೋಯಿತು. ಶರೀರ ಸ್ವಾಸ್ಥ್ಯ ಬಂತು, ಚಿತ್ತ ಸ್ವಾಸ್ಥ್ಯ ಹೋಯಿತು. ದೀರ್ಘಾಯುಷ್ಯ ಬಂತು, ಜೀವನ ಸ್ವಾರಸ್ಯ ಹೋಯಿತು. ಬೋಧನೆ ಬಂತು, ಸಾಧನೆ ಹೋಯಿತು. ಮಾತು ಬಂತು, ಕೃತಿ ಹೋಯಿತು. ಜಾತಿ ಬಂತು, ಪ್ರೀತಿ ಹೋಯಿತು. ಸ್ವಾತಂತ್ರ್ಯ ಬಂತು, ಸೌಜನ್ಯ ಹೋಯಿತು. ಶ್ರೀ ಸಾಯಿ ಗುರುಕುಲ ವಿದ್ಯಾಸಂಸ್ಥೆಯಲ್ಲಿ ಕಳೆದ 16 ವರ್ಷಗಳಿಂದ, 15ನೇ ವರ್ಷಗಳಿಂದ ಮಾಡಿ ಇವತ್ತು 16ನೇ ವರ್ಷಕ್ಕೆ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇರುವಂಥದ್ದು ತುಂಬ ಸಂತೋಷ ಪಡಬೇಕಾದಂಥ ವಿಚಾರ. ಒಂದು ವಿದ್ಯೆ ಎಷ್ಟರ ಮಟ್ಟಿಗೆ ತನ್ನ ವ್ಯವಸ್ಥೆಯನ್ನು ರೂಪಿಸುತ್ತೆ ಅನ್ನೋದಕ್ಕೆ ಈ ವೇದಿಕೆಯ ಮೇಲೆ ಅನೇಕ ಕ್ರೀಡಾಪಟುಗಳನ್ನು ಗೌರವಿಸಿರೋದು ಅಥವಾ ಸನ್ಮಾನ ಮಾಡಿದ್ದು ನಿಮಗೆಲ್ಲ ಒಂದು ನಿದರ್ಶನ. ಕಲ್ಪನಾ ಚಾವ್ಲಾ ಹರಿಯಾಣದಲ್ಲಿರ್ತಕ್ಕಂಥ ಅವ್ರ ಊರಿಗೆ ಹೋಗಿ ಅಲ್ಲಿ ಆ ಕಲ್ಪನಾ ಚಾವ್ಲಾ ಅಂತಂದರೆ ಬಹುತೇಕ ವಿದ್ಯಾವಂತರಿಗೆ ಗೊತ್ತಿರೋ ಅಂಥ ಹೆಸರದು. ಗಗನಯಾತ್ರಿಗಳು ಅಂತ ನಾವೇನು ಹೇಳ್ತೀವಿ ಅಂಥ ಸಾಧನೆ ಮತ್ತು ಸಾಹಸವನ್ನು ಮಾಡಿರ್ತಕ್ಕಂಥ ಮೊಟ್ಟ ಮೊದಲ ಭಾರತೀಯ ಮಹಿಳೆ ಕಲ್ಪನಾ ಚಾವ್ಲಾ. ಇದು ಹೆಮ್ಮೆ ವಿಚಾರ ಇದು. ಅಂತ ಅನೇಕ ಸಾಧಕರ ಪರಿಚಯವನ್ನು ಮಾಡುವಂಥ ಕೆಲಸವನ್ನು ಈ ಸಂಸ್ಥೆಯ ಆಡಳಿತ ಮಂಡಳಿ ಮಾಡ್ತಾ ಇದೆ ಅಂತಂದರೆ ನಮ್ಮ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಬಗ್ಗೆ ಎಷ್ಟು ವ್ಯವಸ್ಥೆಯನ್ನು ಮಾಡಿದ್ದಾರೆ ಅನ್ನೋದನ್ನು ನಾವು ಗಮನಿಸಬೇಕು. ಇವತ್ತು ಮನುಷ್ಯನಿಗೆ ಬೇಕಾಗಿರೋದು ಶಿಕ್ಷಣ ಮತ್ತು ಸಂಸ್ಕಾರ, ವಿದ್ಯೆ ಮತ್ತು ಸಂಸ್ಕಾರ. ವಿದ್ಯೆ ಇಲ್ಲದವನ ಮುಖ ಆಳೂರು ಹದ್ದಿನಂತಕ್ಕೂ ಸರ್ವಜ್ಞ ಅಂತ ಹೇಳ್ತಾರೆ ಸರ್ವಜ್ಞರು. ವಿದ್ಯೆಗೆ ಎಷ್ಟು ಬೆಲೆ ಇದೆ?
ಆ ವಿದ್ಯೆಗೆ ಇರುವಂಥ ಬೆಲೆಯನ್ನ ಯಾರೂ ಕೂಡ ಎಣಿಸ್ಲಿಕ್ಕೂ ಸಾಧ್ಯ ಇಲ್ಲ, ಕಟ್ಟಲಿಕ್ಕೂ ಸಾಧ್ಯ ಇಲ್ಲ. ಪ್ರಾರಂಭದಲ್ಲಿ ಮಾತನಾಡುವಂಥ ಸಂದರ್ಭದಲ್ಲಿ ವಿದ್ಯಾ ವಿಚಾರವನ್ನ ಒಂದು ಸುಭಾಷಿತದಲ್ಲಿ ಹೇಳಿದರು. ಒಬ್ಬ ರಾಜನಿಗೂ ಒಬ್ಬ ವಿದ್ಯಾವಂತ ಜ್ಞಾನಿಗೂ ಇರುವಂಥ ವ್ಯತ್ಯಾಸ ಎಷ್ಟಿದೆ ಅನ್ನೋದನ್ನ ಆ ಸುಭಾಷಿತದ ಮೂಲಕವಾಗಿ ಹೇಳಿದರು. ಆ ಸುಭಾಷಿತ ಏನು ಅಂದರೆ, ವಿದ್ವತ್ವಂಚ ನೃಪತ್ವಂಚ ನೈವತುಲ್ಯಂ ಕದಾಚನ, ಸ್ವದೇಶೇ ಪೂಜ್ಯತೆ ರಾಜಾನ್ ವಿದ್ವಾನ್ ಸರ್ವತ್ರ ಪೂಜ್ಯತೆ. ವಿದ್ಯೆ ಇರ್ತಕ್ಕಂಥವನ ವ್ಯಕ್ತಿತ್ವಕ್ಕೂ ರಾಜನ ವ್ಯಕ್ತಿತ್ವಕ್ಕೂ ಇರ್ತಕ್ಕಂಥ ವ್ಯತ್ಯಾಸವನ್ನ ಈ ಸುಭಾಷಿತ ಹೇಳುತ್ತೆ. ವಿದ್ಯೆಯನ್ನ ಗಳಿಸಿರ್ತಕ್ಕಂಥವನಿಗೆ ಇಡೀ ರಾಜ್ಯ ಅಲ್ಲ, ಇಡೀ ರಾಷ್ಟ್ರ ಅಲ್ಲ, ಇಡೀ ಜಗತ್ತು ಗೌರವಿಸುತ್ತದೆ. ವಿದ್ಯೆಯನ್ನ ಸಂಪಾದನೆ ಮಾಡಿರ್ತಕ್ಕಂಥ ವ್ಯಕ್ತಿಗೆ. ನಿಮಗೆಲ್ಲ ಗೊತ್ತಿದೆ, ಡಾಕ್ಟರ್ ಅಬ್ದುಲ್ ಕಲಾಂ ಅವರನ್ನ ದೇಶ ವಿದೇಶಗಳಿಗೆ ಉಪನ್ಯಾಸಕ್ಕೆ ಕರೆಸ್ತಾ ಇದ್ರು. ಅವರ ರಾಷ್ಟ್ರಪತಿ ಅಂತ ಅಲ್ಲ, ಅವರಲ್ಲಿರ್ತಕ್ಕಂಥ ವಿದ್ಯೆಗೋಸ್ಕರ. ಡಾಕ್ಟರ್ ಮನಮೋಹನ್ ಸಿಂಗ್ ಅವರನ್ನ ರಾಜ್ಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರನ್ನ ಲೆಕ್ಚರರ್ ಆಗಿ ಕರೆಸ್ತಾ ಇದ್ರು ಉಪನ್ಯಾಸ ಕೊಡಲಿಕ್ಕೆ. ಯಾಕೆ ಅಂತಂದ್ರೆ ಹಣಕಾಸಿನ ವಿಚಾರದಲ್ಲಿ ಅಷ್ಟೊಂದು ಪ್ರಬುದ್ಧತೆಯನ್ನ ಪಡೆದಂಥ ವ್ಯಕ್ತಿಗಳವರು. ಹಾಗಾಗಿ ದೇಶ ವಿದೇಶಗಳಲ್ಲಿ ಅವರನ್ನ ಗುರುತಿಸಿದರೆ ಅಂತಂದ್ರೆ ಅವರು ದೇಶದ ಪ್ರಧಾನಿ ಅಂತಲೋ ಅಥವಾ ದೇಶದ ರಾಷ್ಟ್ರಪತಿ ಅಂತೇಳಿ ಕರೆದಲ್ಲ, ಅವರಲ್ಲಿರುವಂಥ ವಿದ್ಯೆಗೋಸ್ಕರವಾಗಿ ಅವರಿಗೆ ಅಂತಾರಾಷ್ಟ್ರೀಯ ಮನ್ನಣೆ ಸಿಕ್ಕಿರುವಂತಹದ್ದು. ಒಬ್ಬ ರಾಜನಿಗೆ ಆ ರಾಜ್ಯದ ವ್ಯಾಪ್ತಿಯಲ್ಲಿ ಮಾತ್ರ ಗೌರವ ಇರುತ್ತೆ. ಆ ರಾಜ್ಯದ ಸುತ್ತಮುತ್ತ ಇರುವಂಥ ಪ್ರದೇಶದಲ್ಲಿ ಮಾತ್ರ ಗೌರವ ಸಿಗುತ್ತೆ. ಪಕ್ಕದ ರಾಜ್ಯಕ್ಕೆ ಹೋದರೆ ಗೌರವ ಸಿಗೋದಿಲ್ಲ. ರಾಜನಿಗೂ ವಿದ್ಯಾವಂತನಿಗೂ ಇರ್ತಕ್ಕಂಥ ವ್ಯತ್ಯಾಸ ಇದು. ಹಾಗಾಗಿ ರಾಜನಿಗಿಂತಲೂ ಶ್ರೇಷ್ಠವಾಗಿರ್ತಕ್ಕಂಥದ್ದು ಯಾವುದು ಅಂದ್ರೆ ವಿದ್ಯೆ, ಶಿಕ್ಷಣ.
ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಟ್ಟಿರ್ತಕ್ಕಂಥ ದೇಶ ಇದು. ಪ್ರಾರಂಭದಲ್ಲಿದ್ದದ್ದು ಗುರುಕುಲ ಅಂತಲೇ. ಪ್ರಾರಂಭದಲ್ಲಿ ಸುಮಾರು 400-500 ವರ್ಷಗಳ ಹಿಂದೆ ಗುರುಕುಲದ ಶಿಕ್ಷಣ ಪದ್ಧತಿ ಇತ್ತು ಈ ದೇಶದೊಳಗೆ. ಆ ಗುರುಕುಲದಲ್ಲಿ ಯಾವುದೇ ವಿದ್ಯಾರ್ಥಿ ಓದುವಂತಹ ಸಂದರ್ಭದಲ್ಲಿ ಅವರು ಆಹಾರವನ್ನ ನಿರೀಕ್ಷಣೆ ಮಾಡ್ತಾ ಇರಲಿಲ್ಲ, ನಿದ್ದೆಯನ್ನು ನಿರೀಕ್ಷಣೆ ಮಾಡ್ತಾ ಇರಲಿಲ್ಲ, ಹಣವನ್ನು ನಿರೀಕ್ಷಣೆ ಮಾಡ್ತಾ ಇರಲಿಲ್ಲ. ಯಾರು ಇವನ್ನ ನಿರೀಕ್ಷಣೆ ಮಾಡೋದಿಲ್ವ ವಿದ್ಯಾವಂತರಾಗಿರುವಂಥ ಸಂದರ್ಭದಲ್ಲಿ, ವಿದ್ಯೆಯನ್ನ ಕಲಿಯುವಂಥ ಸಂದರ್ಭದಲ್ಲಿ ಇವನ್ನ ಯಾರನ್ನ ನಿರೀಕ್ಷಣೆ ಮಾಡಿರೋದಿಲ್ವ ಅವರು ಮುಂದೆ ಖಂಡಿತವಾಗಿ ದೊಡ್ಡ ವಿದ್ಯಾವಂತರಾಗಲಿಕ್ಕೆ ಸಾಧ್ಯತೆ ಇದೆ. ಇದರಿಂದ ದೂರ ಇದ್ದವರು ಅಂಥವರಿಗೆ ಗುರುಕುಲದಲ್ಲಿ ಆಶ್ರಯ ಇತ್ತು. ಅಂಥವರು ಗುರುಕುಲದಲ್ಲಿ ಓದ್ತಾ ಇದ್ರು. ಹಾಗಾಗಿ ಬಹುತೇಕ ನಿಮಗೆಲ್ಲ ಗೊತ್ತಿದೆ, ಇಂದಿನ ಕಾಲದ ವಿದ್ಯೆ ಹೇಗಿತ್ತು? ನೈತಿಕವಾಗಿ ಚೆನ್ನಾಗಿತ್ತು, ನೀತಿವಂತ ವಿದ್ಯೆ ಆಗಿತ್ತು, ಮಾರಲ್ ವಿದ್ಯೆ ಆಗಿತ್ತು, ಎಥಿಕ್ಸ್ ವಿದ್ಯೆ ಆಗಿತ್ತು. ಇವತ್ತೆಲ್ಲವೂ ಕೂಡ ಅವು ಒಂದು ರೀತಿಯಾಗಿ ಶಬ್ದಗಳ ರೂಪದಲ್ಲಿ ಮಾತ್ರ ಇದಾವೆ ಅಷ್ಟೇ. ಈಗಿನ ಶಿಕ್ಷಣಕ್ಕೂ ಆಗಿನ ಶಿಕ್ಷಣಕ್ಕೂ ಇರುವಂಥ ವ್ಯತ್ಯಾಸ. ಬಹುಶಃ ಆ ಶಿಕ್ಷಣದ ವ್ಯವಸ್ಥೆಯನ್ನು ಹಾಗೆಯೇ ಮುಂದುವರೆದಿದ್ರೆ ಭದ್ರವಾಗಿರ್ತಕ್ಕಂಥ ಶಿಕ್ಷಣದ ರಾಜ್ಯ ನಮ್ದು ಆಗ್ತಾ ಇತ್ತು ಅನ್ನೋದನ್ನ ನಾವು ಗಮನಿಸಬೇಕು. ನಿಮಗೆಲ್ಲ ಗೊತ್ತಿದೆ, ಇಲ್ಲ ಬಹಳ ಜನ ಸಾವಿರಾರು ಸಂಖ್ಯೆಯಲ್ಲಿ ಪೋಷಕರು ಸೇರ್ಕೊಂಡಿದ್ದೀರಿ, ಬಂದಿದ್ದೀರಿ. ನಿಮ್ಮ ಮಕ್ಕಳನ್ನ, ನಿಮ್ಮ ಮಕ್ಕಳ ಚಟುವಟಿಕೆಯನ್ನ, ನೃತ್ಯವನ್ನ ಅಥವಾ ಇನ್ನೇನೋ ಕಾರ್ಯಕ್ರಮವನ್ನ ನೋಡ್ಲಿಕ್ಕೆ ನೀವೆಲ್ಲ ಬಂದಿದ್ದೀರಿ. ನೋಡಿ, ಇಲ್ಲಿರುವ ಶಾಲೆಯ ಶಿಕ್ಷಕರು ಏನಾದ್ರೂ ಅಕಸ್ಮಾತ್ ವಿದ್ಯಾರ್ಥಿ ತಪ್ಪು ಮಾಡಿದಾನೆ ಅಂತಂದ್ರೆ ಅವನಿಗೇನಾದ್ರೂ ಬೈದ್ರೆ ಅಥವಾ ಹೊಡೆದ್ರೆ, ನಾಳೆಗೆ ನೀವೆಲ್ಲ ನಿಮ್ಮ ಊರಿನಲ್ಲಿರ್ತಕ್ಕಂಥ ಗುಂಪು ಕಟ್ಕೊಂಡು ಶಾಲೆ ಹತ್ರ ಬರ್ತೀರಿ. ಇದು ನಿಜ. ಇದು ಏನ್ ಹೇಳ್ತಾರೆ, ಇಂದಿನ ಕಾಲದ ಶಿಕ್ಷಣದ ವ್ಯವಸ್ಥೆಗೂ ಈಗಿರುವಂತ ಶಿಕ್ಷಣದ ವ್ಯವಸ್ಥೆಗೆ ಇರುವಂತ ವ್ಯತ್ಯಾಸ. ಯಾವುದೇ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿಯನ್ನ ಬೈಯುವ ಹಾಗಿಲ್ಲ, ಯಾವುದೇ ವಿದ್ಯಾರ್ಥಿಗಳನ್ನ ಒಡೆಯುವ ಹಾಗಿಲ್ಲ. ಆದ್ರೂ ಅವ್ರು ಓದಲೇ ಇದ್ರು ಕೂಡ, ಬರೆದಲೇ ಇದ್ರು ಕೂಡ 9ನೇ ತರಗತಿ ತನಕ ಸುಮ್ಮನೆ ಪಾಸ್ ಮಾಡ್ಕೊಂತಾನೇ ಹೋಗ್ತಾ ಇರಬೇಕು. ನಮ್ಮ ಸರ್ಕಾರದ ಕಾನೂನುಗಳಿವು. ಸರ್ಕಾರದ ಕಾನೂನುಗಳು ಎಷ್ಟು ಮಟ್ಟಿಗೆ ಯಶಸ್ವಿ ಆಗ್ತವೆ ಅನ್ನೋದಕ್ಕೆ ಇವೆಲ್ಲ ಉದಾಹರಣೆ.
ಆ ಕಾನೂನನ್ನ ಪ್ರಕಾರನೇ ಹೋದ್ರೆ ಇವತ್ತು ಬಹುತೇಕ ಹಳ್ಳಿಗಳಲ್ಲಿ SSLC ಓದುವಂಥ ವಿದ್ಯಾರ್ಥಿಗಳನ್ನ ಕುರಿತು ಮಾತನಾಡುವಾಗ ಅಥವಾ ವಿದ್ಯಾರ್ಥಿಯನ್ನ ಕರೆದು ನೀನೊಂದು ಪ್ರಬಂಧ ಬರೆಯಪ್ಪ ನಮ್ಮ ಎದುರಿಗೆ ಅಂತ ಹೇಳಿದ್ರೆ ಆ ವಿದ್ಯಾರ್ಥಿ ಪ್ರಬಂಧ ಬರೆಯೋಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಅವನಿಗೆ ಸರಿಯಾಗಿರ್ತಕ್ಕಂಥ ಅಕ್ಷರದ ಜ್ಞಾನ ಇರೋದಿಲ್ಲ, ಸರಿಯಾಗಿರ್ತಕ್ಕಂಥ ವ್ಯಾಕರಣದ ಜ್ಞಾನ ಇರೋದಿಲ್ಲ, ಸರಿಯಾಗಿರ್ತಕ್ಕಂಥ ವಾಕ್ಯವನ್ನ ರಚನೆ ಮಾಡುವಂಥ ಶಕ್ತಿ ಇರೋದಿಲ್ಲ. ಹೀಗಾಗಿ ಯಾವ ವಿದ್ಯಾರ್ಥಿನೂ ಹ್ರಸ್ವ ಎಲ್ಲಿ ಹೇಳ್ಬೇಕು, ದೀರ್ಘ ಎಲ್ಲಿ ಹೇಳ್ಬೇಕು, ಪ್ಲುತ ಎಲ್ಲಿ ಹೇಳ್ಬೇಕು, ಅಥವಾ ದೀರ್ಘಸ್ವರ ಹ್ರಸ್ವಸ್ವರ ಇವನೇನಾದ್ರೂ ಕೇಳಿದ್ರೆ ಅವೆಲ್ಲ ಇದಾವ ಶಾಲೆಯಲ್ಲಿ ಅಂತ ಕೇಳುವಂತ ಪರಿಸ್ಥಿತಿ ಇವತ್ತಿದೆ. ಇಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿಗಳನ್ನ ವಿದ್ಯಾವಂತರನ್ನಾಗಿ ಮಾಡೋದಿದೆಯಲ್ಲ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಬಹಳ ಜನ ಹೆಸರುವಾಸಿಯಾಗಿರ್ತಕ್ಕಂಥ ಸಂಸ್ಥೆಗಳಿಗೆ ಸೇರ್ತಾರೆ, ನಿಜ ಸೇರಿಸ್ತಾರೆ. ಆದರೆ ಕನ್ನಡ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ ಕಲ್ತು, ಸರ್ಕಾರಿ ಶಾಲೆಯಲ್ಲಿ ಓದಿ, ಸರ್ಕಾರಿ ಶಾಲೆಯಿಂದಲೇ ಹೊರಗಡೆ ಬಂದಿರತಕ್ಕಂಥ ವಿದ್ಯಾರ್ಥಿಗಳ ಪರಿಸ್ಥಿತಿ ಏನಾಗಿದೆ, ಖಾಸಗಿ ಸಂಸ್ಥೆಯವರ ಶಾಲೆಯಲ್ಲಿ ಕಲಿತಿರ್ತಕ್ಕಂಥ ವಿದ್ಯಾರ್ಥಿಗಳ ಸ್ಥಿತಿ ಎಲ್ಲಿ ಬಂದಿದೆ, ಇವನ್ನು ನಾವೆಲ್ಲರೂ ಕೂಡ ತುಲನಾತ್ಮಕವಾಗಿ ಆಲೋಚನೆಯನ್ನ ಮಾಡಬೇಕು. ನಮ್ಮ ಪರಿಸ್ಥಿತಿಗಳು ಏನಾಗಿದ್ದಾವೆ ಅಂತಂದ್ರೆ, ಸದ್ಯ ಅವನು ಓದ್ಲಿ, ಓದ್ದಂಗಿರ್ಲಿ, ಮುಂದಕ್ಕೆ ಹೋಗ್ತಾ ಇರಲಿ, ಈ ಭಾವನೆ ಬಹಳಷ್ಟು ಜನ ಪೋಷಕರಲ್ಲಿರ್ತಕ್ಕಂಥದ್ದು. ಇತ್ತೀಚಿನ ದಿನಮಾನಗಳಲ್ಲಿ ನಮ್ಮ ಶಿಕ್ಷಣದ ವ್ಯವಸ್ಥೆ ಹೇಗಿದೆ ಅಂತಂದ್ರೆ, 1ನೇ ತರಗತಿಯಿಂದ ಹಿಡಿದು PUC ತನಕ, 1ನೇ ತರಗತಿಯಿಂದ ಹಿಡಿದು PUC ತನಕ ಖಾಸಗಿ ಶಾಲೆಯಲ್ಲಿ ಓದಬೇಕು. ಅದು ಎಷ್ಟರೇ ಡೊನೇಷನ್ ತಗೊಳ್ಳಿ, 1ನೇ ತರಗತಿಯಿಂದ PUC ತನಕ ಖಾಸಗಿ ಶಾಲೆಯಲ್ಲಿ ಓದಬೇಕು. PUC ಆದಮೇಲೆ ಎಲ್ಲ ವಿಚಾರದಲ್ಲೂ ಗೌರ್ಮೆಂಟ್ ಸೀಟ್ ಬೇಕು, ಯಾಕಂದ್ರೆ ಉಚಿತ ಸಿಗುತ್ತಲ್ಲ. ಇಲ್ಲೂ ಉಚಿತವೂ ಇದೆ, ಆದರೆ ನಮ್ಮ ಪೋಷಕರ ಸ್ಥಿತಿಗಳು ಹಾಗೇನೆ ಇರ್ತಕ್ಕಂಥದ್ದು. 1ನೇ ತರಗತಿಯಿಂದ PUC ತನಕ ಖಾಸಗಿ ಶಾಲೆ ಬೇಕು, PUC ಆದಮೇಲೆ ಗೌರ್ಮೆಂಟ್ ಸೀಟ್ ಬೇಕು, ಗೌರ್ಮೆಂಟ್ ಕಾಲೇಜ್ ಬೇಕು. ಯಾವ್ದ್ರಲ್ಲಿ ಇಂಜಿನಿಯರಿಂಗು, ಮೆಡಿಕಲ್ಲು ಅಂತ ಬೇರೆ ಬೇರೆ ಯಾವ ಇದಲ್ಲ, BSc AG ಅಂತಲೋ ಅಥವಾ ಇನ್ಯಾವ ಫಾರ್ಮಸಿ ಅಂತಲೋ ಯಾವ ಇದಾವೆ, IIT ಅಂತಲೋ ಯಾವ ಇದಾವಲ್ವ, ಅವಕ್ಕೆ ಮಾತ್ರ ಗೌರ್ಮೆಂಟ್ ಸೀಟ್ ಬೇಕು, ಗೌರ್ಮೆಂಟ್ ಕಾಲೇಜ್ ಬೇಕು, ಬಾಕಿಗೆಲ್ಲ ಖಾಸಗಿ ಬೇಕು. ಅಂದರೆ ನಮ್ಮ ಧೋರಣೆಗಳು ಎಲ್ಲಿ ಹೋಗಿದಾವೆ, ನಮ್ಮ ಧೋರಣೆಯ ಸ್ಥಿತಿ ಏನಾಗಿದೆ, ನಮ್ಮ ಮಕ್ಕಳಿಗೆ ಸಂಸ್ಕಾರಯುತವಾಗಿರ್ತಕ್ಕಂಥ ಶಿಕ್ಷಣದ ಅವಶ್ಯಕತೆ ಇದೆ ಅಂತ ನಾವು ಯಾರು ಕೂಡ ಅರ್ಥ ಮಾಡ್ಕೊಂಡಲ್ಲ.
ನೈತಿಕವಾಗಿರ್ತಕ್ಕಂಥ ಶಿಕ್ಷಣ ಬೇಕಾಗಿದೆ ಅಂತೇಳಿ ಯಾರು ಕೂಡ ನಾವು ತಿಳ್ಕೊಂಡಿಲ್ಲ. ಲೌಕಿಕ ಶಿಕ್ಷಣವನ್ನು ಕೊಡೋ ಸಂಖ್ಯೆ ಜಾಸ್ತಿ ಇದೆ, ನೈತಿಕ ಶಿಕ್ಷಣ ಬೇಕು. ಲೌಕಿಕ ಶಿಕ್ಷಣಕ್ಕೂ ನೈತಿಕ ಶಿಕ್ಷಣಕ್ಕೂ ತುಂಬಾ ವ್ಯತ್ಯಾಸ ಇದೆ. ಆ ಲೌಕಿಕ ಶಿಕ್ಷಣವನ್ನು ನಾವೆಲ್ಲ ಕಡೆನೂ ಕಲೀಲಿಕ್ಕೆ ಅವಕಾಶ ಇದೆ, ನೈತಿಕ ಶಿಕ್ಷಣವನ್ನು ಕೆಲವೇ ಜಾಗದಲ್ಲಿ ಮಾತ್ರ ಕಲೀಲಿಕ್ಕೆ ಅವಕಾಶ ಇದೆ. ಇವತ್ತಿನ ಜನ, ಇವತ್ತಿನ ವ್ಯವಸ್ಥೆ ಅದರ ವಿರುದ್ಧವಾಗಿರೋದ್ರಿಂದ ಬಹಳಷ್ಟು ಸಂದರ್ಭದಲ್ಲಿ ನೈತಿಕ ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಡಲಿಕ್ಕೆ ಸಾಧ್ಯನೇ ಇಲ್ಲೋ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ನಾವು ಪ್ರಾರಂಭದಲ್ಲಿ ಹೇಳಿದ್ದೇನು ಅಂದ್ರೆ, ವಿದ್ಯೆ ಬಂತು, ವಿನಯ ಹೋಯ್ತು. ವಿದ್ಯೆಗೆ ಭೂಷಣ ಯಾವುದು? ವಿನಯವಂತಿಕೆ. ವಿದ್ಯೆಗೆ ನಿಜವಾಗಿರ್ತಕ್ಕಂಥ ಭೂಷಣ ಯಾವುದು ಅಂದ್ರೆ ವಿನಯವಂತಿಕೆ. ಆ ವಿನಯವಂತಿಕೆನೇ ನಮ್ಮ ಹತ್ರ ಇಲ್ಲ ಅಂತ ಅಂದಮೇಲೆ ಆ ವಿದ್ಯೆಗೆ ಬೆಲೆನೇ ಇರಕ್ ಸಾಧ್ಯನೇ ಇಲ್ಲ. ನಮಗೆ ವಿದ್ಯೆ ಕಡಿಮೆ ಇದ್ರೂ ಚಿಂತೆ ಇಲ್ಲ, ವಿನಯವಂತಿಕೆಯ ಸಾಮ್ರಾಜ್ಯದ ಶಾಹಿಗಳು ನಾವು ಆಗಬೇಕು, ಸಾಮ್ರಾಟದ ಚಕ್ರವರ್ತಿಗಳು ನಾವು ಆಗಬೇಕು. ಸಂಸ್ಕಾರಯುತವಾಗಿರ್ತಕ್ಕಂಥ ಬದುಕಿನ ಜೊತೆಯಲ್ಲಿ ನಾವು ಬೆಳೆದ್ವಿ ಅಂತಂದ್ರೆ ಆ ವಿದ್ಯೆಗಿಂತಲೂ ದೊಡ್ಡ ಶಾಸ್ತಿ, ದೊಡ್ಡ ಆಸ್ತಿ ಮತ್ತೊಂದಿಲ್ಲ ಅನ್ನೋದನ್ನ ನಾನು ಗಮನಿಸಬೇಕು. ಈ ದೇಶದಲ್ಲಿ ವಿಜ್ಞಾನಿಗಳಾಗೋದು ಬಹಳ ಸುಲಭ. ಶ್ರಮ ಪಟ್ಟರೆ, ಓದಿದ್ರೆ, ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಪ್ರಯೋಗಗಳನ್ನು ಮಾಡ್ತಾ ಇದ್ರೆ ವಿಜ್ಞಾನಿಗಳಾಗ್ಬೋದು. ಆದರೆ ಸುಜ್ಞಾನಿಗಳಾಗೋದು ಬಹಳ ಕಷ್ಟ. ವಿಜ್ಞಾನಿಗಳಾಗೋದು ಸುಲಭ, ಸುಜ್ಞಾನಿಗಳಾಗೋದು ಬಹಳ ಕಷ್ಟ. ಯಾಕೆ? ಸುಜ್ಞಾನಿಗಳಾಯಿತು ಅಂತಂದ್ರೆ ಮಾತು ಮೃದುವಾಗಿರ್ಬೇಕು, ಮಾತಿಗೆ ಬೆಲೆ ಇರಬೇಕು, ಮಾತಿಗೆ ಮಹತ್ವ ಇರಬೇಕು, ಮಾತಿನಲ್ಲಿ ಮೌಲ್ಯ ಇರಬೇಕು, ಮಾತು ಮಧುರವಾಗಿರಬೇಕು, ಮಾತು ಮತ್ತೊಬ್ಬರ ಮನಸ್ಸನ್ನು ನೋಯದ ರೀತಿಯಲ್ಲಿ ಬದುಕಬೇಕು. ಹೀಗಿದ್ದಾಗ ಮಾತ್ರ ಆ ವಿದ್ಯೆಗೆ ಭೂಷಣ. ಹಾಗಾಗಿ ಸುಜ್ಞಾನಿ ಆಗದ ಅಲ್ಲಿ ನಮ್ಮ ನಡೆ, ನಮ್ಮ ನುಡಿ, ನಮ್ಮ ವರ್ತನೆ, ನಮ್ಮ ವಿವೇಚನೆ ಇವೆಲ್ಲವೂ ಕೂಡ ಆ ಸುಜ್ಞಾನಿ ಆಗಲಿಕ್ಕೆ ಸಾಧ್ಯವಾಗುತ್ತೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಹೀಗಾಗಿ ನಮಗೆ ಬೇಕಾಗಿರ್ತಕ್ಕಂಥ ನಮ್ಮ ಮಕ್ಕಳು, ನಿಮಗೆಲ್ಲ ಗೊತ್ತಿದೆ, ನಮಗೂ ಗೊತ್ತಿದೆ ನೀವು ಯಾಕೆ ಕುಂತಿದ್ದೀರಾ ಅಂತೇಳಿ. ನಮ್ಮ ಅಥವಾ ಅಧ್ಯಕ್ಷರ ಮಾತು ಕೇಳಕ್ ಕುಂತಿಲ್ಲ ಅಂತ ನಮಗೂ ಚೆನ್ನಾಗಿ ಗೊತ್ತಿದೆ. ನೀವು ಕುಂತಿರೋದು ನಿಮ್ಮ ಮಕ್ಕಳ ನೃತ್ಯವನ್ನು ನೋಡ್ಲಿಕ್ಕೆ ಮಾತ್ರ ಇಷ್ಟದಾಗ ಕುಂತಿದ್ದೀರಿ ವಿನಃ ನಮ್ಮ ಮಾತನ್ನ ಕೇಳಲಿಕ್ಕೆ ಕುಂತಿಲ್ಲ ಅಂತ ನಮಗೂ ಚೆನ್ನಾಗಿ ಗೊತ್ತಿದೆ. ಆದ್ರೂ ಕರ್ಸಿದಾರಲ್ಲ, ಏನೋ ಒಂದು ನಾಲ್ಕು ಮಾತು ಅವಕಾಶ ಸಿಕ್ಕಾಗ ಮಾತಾಡಬೇಕು ಅಂತೇಳಿ ಮಾತನಾಡ್ತಾ ಇರೋದು. ಆದ್ರೂ ಕೂಡ ಇಂಥ ಒಂದು ಸಂಸ್ಥೆಯನ್ನ ಸ್ಥಾಪನೆ ಮಾಡಿ ಸಾಯಿ ಗುರುಕುಲ ಹೊನ್ನಾಳಿಯಲ್ಲಿ, ಹೊನ್ನಾಳಿ ತಾಲೂಕಿನಲ್ಲಿ ಒಂದು ದೊಡ್ಡ ಹೆಸರನ್ನು ಗಳಿಸಿದೆ ಅನ್ನೋದನ್ನ ನಾವು ಅತ್ಯಂತ ಸಂತೋಷದಿಂದ ಹೇಳುವಂತ ಮಾತು. ಈ ಶಿಕ್ಷಣ ಸಂಸ್ಥೆಯಲ್ಲಿ ನೋಡ್ರಿ, ಎಷ್ಟು ಜನ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಪದಕವನ್ನು ಪಡ್ಕೊಂಡಿದ್ದಾರೆ, ವಿಜೇತರಾಗಿದ್ದಾರೆ, ಮತ್ತೆ JEEಗೆ ಹೋಗಿದ್ದಾರೆ, ಅಥವಾ 100%, 100% ರಿಸಲ್ಟ್ ತಗೋತಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಹೆಸರಿದೆ ಅಂತಂದ್ರೆ ಈ ಶಾಲೆಯ ಶಿಕ್ಷಕರ ಮತ್ತು ಆಡಳಿತ ಮಂಡಳಿಯವರ ಪರಿಶ್ರಮ ಇದೆ ಅನ್ನೋದನ್ನು ನಾವ್ಯಾರೂ ಕೂಡ ಮರೆಯಬಾರದು. ಹಾಗಾಗಿ ಈ ಶಾಲೆ ಉತ್ತಮವಾಗಿ ನಡೀಲಿ, ಇನ್ನೂ ಚೆನ್ನಾಗಿ ಬೆಳೀಲಿ, ಇನ್ನೂ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ತನ್ನ ಹೆಸರನ್ನು ಗಳಿಸಿಕೊಳ್ಳಿ. ಆ ರೀತಿಯಾಗಿರ್ತಕ್ಕಂಥ ಒಳ್ಳೆಯ ಶಿಕ್ಷಕ ವೃಂದ ಈ ಶಾಲೆಯಲ್ಲಿದೆ. ಹಾಗೆಯೇ ಆಡಳಿತ ಮಂಡಳಿಯವರು ಅದಕ್ಕೆ ಪ್ರೋತ್ಸಾಹವನ್ನು ಕೊಡುವುದರ ಮೂಲಕ ಒಳ್ಳೆಯ ಸನ್ಮಾರ್ಗವನ್ನು ಕೊಡ್ತಾ ಇರ್ತಕ್ಕಂಥದ್ದು ತುಂಬಾ ಮೆಚ್ಚಬೇಕಾಗಿರ್ತಕ್ಕಂಥ ವಿಚಾರ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ನೀವೆಲ್ಲರೂ ಕೂಡ ವಿದ್ಯಾವಂತರಾಗ್ರಿ ಅನ್ನೋದಕ್ಕೆ ಎಷ್ಟು ಕಷ್ಟನೋ ವಿಚಾರವಂತರಾಗಬೇಕು ಅನ್ನೋದು ಕೂಡ ಅಷ್ಟೇ ಮುಖ್ಯ. ವಿದ್ಯಾವಂತರಾಗೋದು ಎಷ್ಟು ಮುಖ್ಯನೋ ವಿಚಾರವಂತರಾಗಬೇಕು ಅನ್ನೋದು ಕೂಡ ಅಷ್ಟೇ ಮುಖ್ಯ. ಹಾಗಾಗಿ ನಿಮ್ಮ ತಲೆ ವಿಚಾರವಂತ ಮಾಡುವಂತ ತಲೆ ಆಗಬೇಕು. ಕೇವಲ ಪುಸ್ತಕದ ಓದೇ ಮುಖ್ಯ ಆಗಬಾರದು. ಪುಸ್ತಕದ ಓದು, ಮಸ್ತಕ ಚೆನ್ನಾಗಿದ್ರೆ ಪುಸ್ತಕವನ್ನು ಸುಟ್ಟು ಬರೀಬಹುದು ಅಂತ ಹೇಳ್ತಾರೆ. ಹಾಗಾಗಿ ಮಸ್ತಕ ಚೆನ್ನಾಗಿರ್ಬೇಕು. ಮಸ್ತಕಕ್ಕೂ ಪುಸ್ತಕಕ್ಕೂ ಒಂದೇ ಅಕ್ಷರ ವ್ಯತ್ಯಾಸ, ಒಂದು ಪೂ ಒಂದು ಮಾ. ಮಾ ಜಾಗದಲ್ಲಿ ಪೂ ಹಾಕಿದ್ರೆ ಅಥವಾ ಪೂ ಜಾಗದಲ್ಲಿ ಮಾ ಹಾಕಿದ್ರೆ ಎರಡು ಒಂದೇ ಆಗುತ್ತೆ. ಹಾಗಾಗಿ ಮಸ್ತಕ ಚೆನ್ನಾಗಿತ್ತು ಅಂತಂದ್ರೆ ಪುಸ್ತಕವನ್ನ ಸುಟ್ಟು ಬರೀಬಹುದು ಅಂತ ಹೇಳ್ತಾರೆ. ಹಾಗಾಗಿ ನಾವು ಮಸ್ತಕಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು. ತಿಳುವಳಿಕೆಗೆ, ಅರಿವಿಗೆ, ಜಾಗೃತಿಗೆ, ವಿದ್ಯೆಗೆ, ಜ್ಞಾನಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟರೆ ನಹಿ ಜ್ಞಾನೇನ ಸದೃಶಂ, ಜ್ಞಾನಕ್ಕಿಂತಲೂ ಮಿಗಿಲಾಗಿರ್ತಕ್ಕಂಥ ವಸ್ತು ಇನ್ನೊಂದಿಲ್ಲ ಅನ್ನುವಂಥ ರೀತಿಯಲ್ಲಿ ನಾವು ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ವಿದ್ಯೆಯನ್ನು ಗಳಿಸಿರ್ತಕ್ಕಂಥವನನ್ನ ಯಾರೂ ಕದಿಲಿಕ್ಕೆ ಸಾಧ್ಯ ಇಲ್ಲ. ಅದೊಂದು ರೀತಿಯಲ್ಲಿ ವಜ್ರ ಇದ್ದ ಹಾಗೆ. ವಿದ್ಯೆ ಒಂದು ರೀತಿಯಾಗಿರ್ತಕ್ಕಂಥ ವಜ್ರ ಇದ್ದಂಗೆ. ವಜ್ರನ ಕದಿಲಿಕ್ಕೆ ಆಗೋದಿಲ್ಲ, ಬೇರೆ ವಸ್ತುಗಳನ್ನು ಕದಿಬಹುದು. ಆ ವಜ್ರ ಅಷ್ಟರ ಮಟ್ಟಿಗೆ ಶೇಖರಣೆ ಆಗಿರುತ್ತೆ. ಹಾಗಾಗಿ ವಿದ್ಯೆಗೆ ಆದ್ಯತೆಯನ್ನು ಕೊಡುವುದರ ಮೂಲಕ ನಮ್ಮ ಮಕ್ಕಳಿಗೆ ಸಂಸ್ಕಾರಕ್ಕೂ ಕೂಡ ಆದ್ಯತೆಯನ್ನು ಕೊಟ್ಟರೆ ನಮ್ಮ ಮಕ್ಕಳು ಮುಂದುವರಿಲಿಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಗುರು ಹಿರಿಯರ ಬಗ್ಗೆ, ಮನೆತನದಲ್ಲಿರ್ತಕ್ಕಂಥ ತಂದೆ ತಾಯಿಗಳ ಬಗ್ಗೆ ಉತ್ತಮವಾಗಿರ್ತಕ್ಕಂಥ ಗೌರವವನ್ನು ಕೊಟ್ಟು ಅವರು ಬದುಕನ್ನ ಹಸನಾಗಿ ಮಾಡಿಕೊಳ್ಳಿಕ್ಕೆ, ಸನ್ಮಾರ್ಗದಲ್ಲಿ ಹೋಗ್ಲಿಕ್ಕೆ ಅವಕಾಶ ಆಗುತ್ತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಇಂಥ ಸಂಸ್ಥೆಯನ್ನ ಕಳೆದ 16 ವರ್ಷಗಳಿಂದ ನಿರಂತರವಾಗಿ ಈ ರೀತಿಯಾಗಿರ್ತಕ್ಕಂಥ ಸಂಭ್ರಮವನ್ನ ಆಚರಣೆ ಮಾಡಿಕೊಂಡು ಬರುವುದರ ಮೂಲಕ ಈ ಭಾಗದ ಜ್ಞಾನದ ಹಸಿವನ್ನ ನೀಗಿಸುವಂತ ಕೆಲಸವನ್ನ ಸಾಯಿ ಗುರುಕುಲ ಸಂಸ್ಥೆಯವರು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಹಾಗೇನೆ ಈ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಶಾಂತನಗೌಡರು ತುಂಬಾ ಸಾತ್ವಿಕರು, ಸಜ್ಜನರು, ಒಳ್ಳೆಯವರು. ಇಂಥವರನ್ನ ಶಾಸಕರನ್ನಾಗಿ ಪಡ್ಕೊಂಡಿರ್ತಕ್ಕಂಥ ಈ ಹೊನ್ನಾಳಿ ಜನ ನಿಜವಾಗ್ಲೂ ಕೂಡ ಅದೃಷ್ಟವಂತರು, ಪುಣ್ಯವಂತರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ನಿಮ್ಗೇನೇ ಮಾನಸಿಕವಾಗಿರ್ತಕ್ಕಂಥ ತೊದಲಾಟಗಳು, ತೊಳಲಾಟಗಳು ಇದ್ರೂ ಕೂಡ ನೀವು ಅವನ್ನೆಲ್ಲವನ್ನ ಬಿಟ್ಟು ನಿಮ್ಮ ನಿಮ್ಮ ಮನಸ್ಸಿಗೆ ಇಚ್ಛೆ ಆಗುವ ರೀತಿಯಲ್ಲಿ ಬದುಕುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಲ್ಲ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಶ ಅನ್ನುವಂಥ ಮಾತನ್ನು ಮತ್ತೊಮ್ಮೆ ನಿಮ್ಮೆಲ್ಲರ ಗಮನಕ್ಕೆ ತರ್ತಾ, ಇಂಥ ಸಂಸ್ಥೆ ಇನ್ನೂ ಚೆನ್ನಾಗಿ ಬೆಳೀಲಿ. ಹೀಗೆ ಈ ರೀತಿಯಾಗಿರ್ತಕ್ಕಂಥ ಸಂಭ್ರಮ ಮುಂದೆ 17ರಿಂದ ಹಿಡಿದು 100 ತನಕ ಮುಂದುವರ್ಸ್ಕೊಂಡು ಹೋಗಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಶುಭವನ್ನು ಕೋರಿ ಮಾತುಗಳನ್ನು ಮುಗಿಸ್ತೇವೆ.
ಗುರು ವಚನವೇ ಭಕ್ತಿ, ಗುರು ವಚನವೇ ಮೋಕ್ಷ, ಪದವದುವೆ ಗುರುವಚನ ಪರಮಾರ್ಥವಯ್ಯ ಸರ್ವಜ್ಞ. ಸರ್ವರಿಗೂ ಆಶೀರ್ವಚನ ನೀಡಿದ ಶ್ರೀಗಳಿಗೆ ಭಕ್ತಿ ಪೂರ್ವಕ ಧನ್ಯವಾದಗಳನ್ನು.